ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಜಾಬಾಲಿಯ ಮೇಲೆ ಶ್ರೀರಾಮನ ಕೋಪವೆಂಬ 109ನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಜಾಬಾಲಿಯು ಶ್ರೀರಾಮನಿಗೆ ಸದುಪದೇಶವನ್ನು, ಅಂದರೆ ಬುದ್ಧಿಯ ಮೂಲಕ ಉಪದೇಶ, ಬುದ್ಧಿ ತರ್ಕಗಳ ಮೂಲಕ ಉಪದೇಶವನ್ನು ಮಾಡುತ್ತಾ, ದಶರಥನು ಯಾರು, ನೀನು ಯಾರು, ನಿಮ್ಮಿಬ್ಬರ ನಡುವೆ ಸಂಬಂಧವೇನು? ಒಬ್ಬ ಪುರುಷ ಸ್ತ್ರೀಯ ಶುಕ್ಲ ಶೋಣಿತಗಳ ಸಂಗಮದಿಂದ ಮತ್ತೊಂದು ದೇಹವು ಉದ್ಭವಿಸುತ್ತದೆಯೇ ಹೊರತು ತಂದೆ ಮಕ್ಕಳ ನಡುವೆ ಯಾವ ಸಂಬಂಧವೂ ಇರುವುದಿಲ್ಲ. ದಶರಥನೇನೋ ಯಾವುದೋ ಮಾತನ್ನು ಕೊಟ್ಟು ಆತನು ಈಗ ಈ ಲೋಕವನ್ನೇ ಬಿಟ್ಟು ಹೊರಟು ಹೋದನು. ಆ ಕಾರಣದಿಂದಾಗಿ ಆತನಿಂದ ನೀನು ಹುಟ್ಟಿದವನು, ನೀನು ಆತನ ಮಗನೆಂಬ ಭ್ರಮೆಯಿಂದ ಆತನ ಮಾತನ್ನು ನಡೆಸಬೇಕಾದ ಅವಶ್ಯಕತೆ ಇಲ್ಲ. ಕ್ಷತ್ರಿಯನಾದ ನೀನು ರಾಜನಾಗಿ ಅಯೋಧ್ಯೆಯನ್ನು ಪರಿಪಾಲಿಸಬೇಕೆಂದು ಯಾರೂ ದಿಕ್ಕಿಲ್ಲದ ಅಯೋಧ್ಯೆಯು ನಿನಗಾಗಿ ಕಾಯುತ್ತಿದೆ. ಹಾಗಿರುವಾಗ ಕ್ಷತ್ರಿಯೋಚಿತವಾದ ರಾಜಧರ್ಮವನ್ನು ಪಾಲಿಸದೆ ತಾಪಸಿಯಂತೆ ಕಾಡಿನಲ್ಲಿ ಇರುವುದು ಯೋಗ್ಯವೇ ಎಂದು ಬುದ್ಧಿಯ ಮೂಲಕ, ತರ್ಕದ ಮೂಲಕ ಹೇಳುತ್ತಾನೆ. ಆಗ ಶ್ರೀರಾಮನು ಜಾಬಾಲಿಯ ಮತವನ್ನು ಖಂಡಿಸಿ ಯಾವ ಕಾರಣದಿಂದಾಗಿ ಶ್ರೀರಾಮಚಂದ್ರನು ಸತ್ಯವನ್ನು ಪರಿಪಾಲಿಸುತ್ತಿರುವನು ಎಂಬುದನ್ನು ಸ್ಪಷ್ಟಪಡಿಸುತ್ತಾನೆ. ಹೀಗೆ ನುಡಿದ ಜಾಬಾಲಿ ಮುನೀಶ್ವರನ ಮಾತನ್ನು ಕೇಳಿ ಶ್ರೀರಾಮನು ಮನಸ್ಸಿನಲ್ಲಿ ಸ್ವಲ್ಪವಾದರೂ ಧೈರ್ಯಗುಂದದೆ ಆತನನ್ನು ಕುರಿತು ಈ ರೀತಿಯಲ್ಲಿ ಉತ್ತರ ಕೊಟ್ಟನು. ಎಲೈ ಜಾಬಾಲಿ ಮುನೀಶ್ವರನೇ, ನೀನು ನನಗೆ ಹಿತವಾಗಿ ಹೇಳಿದೆಯಲ್ಲದೆ ಮತ್ತೊಂದಲ್ಲ. ಹಾಗಾದರೂ ಈ ಕೃತ್ಯವನ್ನು ಉಚಿತವಾದ ಕಾರ್ಯವೆಂದು ಹಿತ ಅಹಿತವನ್ನು ಹೇಳಿದೆ. ಲೋಕ ಮರ್ಯಾದೆಯನ್ನು ಬಿಟ್ಟು ಲೋಕ ವಿರುದ್ಧಾಚಾರದಲ್ಲಿ ನಡೆಯುವ ಮನುಷ್ಯನು ಲೋಕದಲ್ಲಿ ಗೌರವವನ್ನು ಪಡೆಯಲಾರ. ಲೋಕದಲ್ಲಿ ಮನುಷ್ಯನ ಚಾರಿತ್ರ್ಯವೇ ಆತನ ಸತ್ಕುಲವನ್ನು, ಪರಾಕ್ರಮವನ್ನು, ಹೇಡಿತನವನ್ನು, ಶುಚಿತ್ವವನ್ನು, ಅಶುಚಿತ್ವವನ್ನು ಹೇಳುವುದು. ದುರ್ಜನನಾಗಿ ಸಜ್ಜನನಂತೆಯೂ, ಅಶುಚಿಯಾಗಿ ಶುಚಿಯಾದವನಂತೆಯೂ, ಲಕ್ಷಣಹೀನನಾಗಿ ಲಕ್ಷಣವುಳ್ಳವನಂತೆಯೂ, ದುರಾಚಾರಿಯಾಗಿ ಸದಾಚಾರಿಯಂತೆಯೂ ಕಾಣಿಸಿಕೊಂಡು ನಾನು ಸತ್ಕರ್ಮವನ್ನು ದುಷ್ಕರ್ಮವನ್ನು ಸಂಕರ ಮಾಡಿ ಅಧರ್ಮವನ್ನು ಧರ್ಮವೆಂದೆಣಿಸಿ ವಿದ್ಯುಕ್ತವಾದ ಆಚಾರವನ್ನು ಬಿಟ್ಟು ಮನಸ್ಸಿಗೆ ಬಂದಂತೆ ನಡೆಯುತ್ತಾ ಲೋಕದಲ್ಲಿ ನಿಷಿದ್ಧವಾದ ಆಚಾರವನ್ನು ಕೈಗೊಂಡೆನಾದರೆ ಯಾವ ವಿಚಾರಶೀಲನು ನನ್ನನ್ನು ಗೌರವಿಸಿಯಾನು? ನಾನು ನೀನು ಹೇಳಿದ ಮಾರ್ಗದಲ್ಲಿ ನಡೆದನಾದರೆ ಲೋಕದ ಜನರು ಮರ್ಯಾದೆ ತಪ್ಪಿ ತಮ್ಮ ತಮ್ಮ ಮನಸ್ಸು ಬಂದಂತೆ ನಡೆದು ಅಧರ್ಮದಲ್ಲೇ ಪ್ರವರ್ತಿಸುವರು. ಅರಸನು ಯಾವ ಮಾರ್ಗದಲ್ಲಿ ನಡೆಯುವನು ಆ ಮಾರ್ಗದಲ್ಲೇ ಪ್ರಜೆಗಳು ನಡೆಯುವರು. ಪರರನ್ನು ದೂಷಣೆ ಮಾಡದೆ ಸತ್ಯದಲ್ಲಿ ಇರುವುದೇ ಅನಾದಿ ಸಿದ್ಧವಾದ ರಾಜಧರ್ಮ. ರಾಜ್ಯವು ಸತ್ಯವನ್ನೇ ಆಶ್ರಯಿಸಿರುವುದು. ಸಮಸ್ತ ಜನರು ಸತ್ಯದಿಂದಲೇ ಚರಿಸಿಕೊಂಡಿರುವರು. ಸಕಲ ದೇವತೆಗಳು ಸತ್ಯವೇ ಶರಣೆಂದು ಹೇಳುತ್ತಿರುವರು. ಸತ್ಯವಾದಿಯಾದವನೇ ಉತ್ತಮ ಲೋಕವನ್ನೈದುವನು. ಸರ್ಪವನ್ನು ಕಂಡರೆ ದೂರವಾಗಿ ತೊಲಗುವಂತೆ ಸಮಸ್ತ ಜನರು ಅಸತ್ಯವನ್ನು ನುಡಿಯುವವನು ಕಂಡರೆ ದೂರವಾಗಿ ಹೋಗುವರು. ಪ್ರಪಂಚದಲ್ಲಿ ಸ್ವರ್ಗಕ್ಕೆ ಸಾಧನ ಸತ್ಯ. ಉತ್ತಮ ಧರ್ಮವೆನಿಸಿಕೊಳ್ಳುವುದು ಸತ್ಯವೇ. ಸತ್ಯವೇ ನಾರಾಯಣ ಸ್ವರೂಪ, ಸತ್ಯವೇ ಮಹಾಲಕ್ಷ್ಮಿ ಸ್ವರೂಪ. ಸಮಸ್ತ ವಸ್ತುಗಳಿಗೂ ಸತ್ಯವೇ ಮೂಲಾಧಾರ. ಸತ್ಯವನ್ನು ಬಿಟ್ಟರೆ ಪರಲೋಕ ಸಾಧನವಾದುದು ಇನ್ನೊಂದಿಲ್ಲ. ದಾನವು, ಹೋಮವು, ತಪಸ್ಸುಗಳು, ವೇದಗಳು ಸತ್ಯವನ್ನೇ ಆಶ್ರಯಿಸಿಕೊಂಡಿರುವವು. ಆದ್ದರಿಂದ ಮನುಷ್ಯನು ಸತ್ಯವ್ರತನಾಗಿರಬೇಕು. ಲೋಕದಲ್ಲಿ ಒಬ್ಬನು ತನ್ನ ಸತ್ಯದಿಂದಲೇ ಸಮಸ್ತ ಲೋಕಗಳನ್ನು ಪರಿಪಾಲಿಸುವನು. ಒಬ್ಬನು ಸತ್ಯ ಮಾರ್ಗದಲ್ಲಿ ನಡೆದು ತನ್ನ ವಂಶವನ್ನು ಉದ್ಧಾರ ಮಾಡುವನು. ಮತ್ತೊಬ್ಬನು ಸತ್ಯದಿಂದ ಸ್ವರ್ಗಲೋಕವನ್ನೈದುವನು. ಅಂತಹ ಸತ್ಯ ಪ್ರತಿಜ್ಞೆಯುಳ್ಳ ನಾನು ಸತ್ಯವನ್ನು ಬಿಟ್ಟು ನನ್ನ ತಂದೆಯಾದ ದಶರಥರಾಯನ ಆಜ್ಞೆಯನ್ನು ಹೇಗೆ ಮೀರಲಿ? ತಂದೆಯ ಆಜ್ಞೆಯನ್ನು ಪರಿಪಾಲಿಸಬೇಕೆಂದಿರುವ ನಾನು ಮರವಿಯಿಂದಲಾದರೂ ಅಜ್ಞಾನದಿಂದಲಾದರೂ ಭ್ರಾಂತಿಯುಕ್ತನಾಗಿ ರಾಜ್ಯ ಲೋಭದಿಂದ ಸತ್ಯದ ಮೇರೆಯನ್ನು ಹೇಗೆ ಮೀರಲಿ? ಚಂಚಲ ಚಿತ್ತರಾಗಿ ಕರ್ಮದಲ್ಲಿ ಸ್ಥಿರಚಿತ್ತರಲ್ಲದೆ ಸತ್ಯವನ್ನು ಮೀರಿ ನಡೆಯುವವರು ಕೊಡುವ ಹವ್ಯ ಕವ್ಯಗಳನ್ನು ದೇವತೆಗಳು ಪಿತೃಗಳು ಅಂಗೀಕರಿಸರೆಂಬ ಧರ್ಮ ಪ್ರಸಂಗವನ್ನು ಕೇಳಿದ್ದೇನೆ. ಧರ್ಮವೇ ಸತ್ಯ. ಧರ್ಮಾರ್ಥವಾಗಿ ಸತ್ಪುರುಷರಾದ ಋಷಿಗಳಿಂದ ಧರಿಸಲ್ಪಡುವ ನಾರು ಬಟ್ಟೆಯನ್ನು, ದಂಡ ಕಮಂಡಲುಗಳನ್ನು, ಜಡೆಗಳನ್ನು ಧರಿಸುವುದೇ ಉತ್ತಮವೆಂದು ಎಣಿಸಿದ್ದೇನೆ. ಕ್ಷುದ್ರ ಬುದ್ಧಿಯುಳ್ಳವರನ್ನು ಗುರುವಾಗುಳ್ಳ ಪಾಪಿಗಳಿಂದ ಆಚರಿಸಲ್ಪಡುವ ಧರ್ಮ ಧರ್ಮಗಳಿಂದ ಮಿಶ್ರಿತವಾದ ಕ್ಷತ್ರ ಧರ್ಮವನ್ನು ನಾನು ತ್ಯಜಿಸುವೆನು. ಮನಸ್ಸಿನಲ್ಲಿ ಮಾಡಬಾರದೆಂದು ತೋರುವ ಕೃತ್ಯವನ್ನು ವಾಕ್ಯನಿಂದಲಾದರೂ ನುಡಿಯೆನು, ಕೈಯಿಂದಲಾದರೂ ಮಾಡೆನು.
ಲಕ್ಷ್ಮಿಯು ಭೂಮಿಯು ಸತ್ಯಸಂಧನಾದ ಪುರುಷನನ್ನೇ ಬಯಸುವವು. ಲಕ್ಷ್ಮಿ, ಭೂಮಿ, ಕೀರ್ತಿಗಳು ಸತ್ಯಸಂಧನಾದ ಪುರುಷನನ್ನು ಸ್ವರ್ಗದಲ್ಲಿರುವಂತೆ ನೋಡುತ್ತಿರುವವು. ಆದ ಕಾರಣ ಮನುಷ್ಯನು ಸತ್ಯವನ್ನೇ ಪರಿಪಾಲಿಸಬೇಕು. ಎಲೈ ಜಾಬಾಲಿ ಮುನೀಶ್ವರನೇ, ನೀನು ಯುಕ್ತಿ ವಾಕ್ಯಗಳಿಂದ ನೀಚ ಕೃತ್ಯವನ್ನು ಉತ್ತಮವೆಂದು ನುಡಿದೆ. ನನ್ನೊಡನೆ ನೀಚ ಕೃತ್ಯವನ್ನು ಒಳ್ಳೆಯ ಕೃತ್ಯವೆಂದು ನುಡಿದೆಯಾದರೂ ಅದು ತುಚ್ಛ ಕೃತ್ಯವೇ ಸರಿ. ನಾನು ನನ್ನ ತಂದೆಯಾದ ದಶರಥರಾಯನ ಆಜ್ಞೆಯನ್ನು ಪರಿಪಾಲಿಸಿ ವನವಾಸ ಮಾಡಲು ನಿಶ್ಚಯಿಸಿರುವುದರಿಂದ ದಶರಥರಾಯನ ಮಾತನ್ನು ಮೀರಿ ಭರತನ ಮಾತನ್ನು ಅಂಗೀಕರಿಸೆನು. ಮೊದಲು ನನ್ನ ತಂದೆಯ ಸಮ್ಮುಖದಲ್ಲಿ ಆತನ ಆಜ್ಞೆಯನ್ನು ಪರಿಪಾಲಿಸುವುದಾಗಿ ದೃಶ್ಯವಾಗಿ, ಅಂದರೆ ಆತನ ಎದುರಿನಲ್ಲಿಯೇ ಪ್ರತಿಜ್ಞೆಯನ್ನು ಮಾಡಿದೆನು. ಆಗ ಕೈಕೇಯಿ ದೇವಿಯು ಸಂತುಷ್ಟ ಚಿತ್ತಳಾದಳು. ಇನ್ನು ನಾನು ವನವಾಸವನ್ನು ಮಾಡಿಕೊಂಡು ಶುಚಿಯಾಗಿ ಆಹಾರ ನಿಯಮವನ್ನು, ಇಂದ್ರಿಯ ನಿಗ್ರಹವನ್ನು ಮಾಡಿಕೊಂಡು ಕಾಲವನ್ನು ಕಳೆಯುವೆನು. ಮನುಷ್ಯನಾಗಿ ಹುಟ್ಟಿದವನು ಈ ಕರ್ಮಭೂಮಿಯಲ್ಲಿ ತನಗೆ ಪರಲೋಕ ಸಾಧನವಾದ ಕರ್ಮವನ್ನೇ ಮಾಡಿಕೊಂಡು ಕಪಟವಿಲ್ಲದೆ ರಾಜ್ಯಾಧಿಪತ್ಯವನ್ನು ಮಾಡಿಕೊಂಡಿರಬೇಕು. ಲೋಕದಲ್ಲಿ ಅಗ್ನಿ, ವಾಯು, ಚಂದ್ರ, ಸೂರ್ಯರು ಕರ್ಮದ ಫಲವನ್ನೇ ಅನುಭವಿಸುತ್ತಿರುವರು. ದೇವೇಂದ್ರನ ವಿಘ್ನವಿಲ್ಲದೆ 100 ಯಜ್ಞಗಳನ್ನು ಮಾಡಿ ಸ್ವರ್ಗಲೋಕಾಧಿಪತ್ಯವನ್ನು ಪಡೆದನು. ಅನೇಕ ಮಂದಿ ಋಷಿಗಳು ಉಗ್ರವಾದ ತಪಸ್ಸುಗಳನ್ನು ಮಾಡಿ ಸ್ವರ್ಗಲೋಕವನ್ನು ಐದಿದರು. ಎಲೈ ಜಾಬಾಲಿಯೇ, ಕೇಳು. ಲೋಕದಲ್ಲಿ ಸತ್ಯ, ಪರಾಕ್ರಮ, ವ್ರತ, ಧರ್ಮ, ದಯೆ, ಪ್ರಿಯವಚನ, ದೇವಬ್ರಾಹ್ಮಣ ಸಂತರ್ಪಣ ಮೊದಲಾದವು ಸ್ವರ್ಗ ಸಾಧನವೆಂದು ಸತ್ಪುರುಷರಾದ ಪುಣ್ಯಾತ್ಮರು ಹೇಳುವರು. ಆದ್ದರಿಂದ ಬ್ರಾಹ್ಮಣರು ಧರ್ಮವೇ ಸ್ವರ್ಗ ಸಾಧನವೆಂದೆಣಿಸಿ ಅನೇಕ ಶ್ರೇಯಸ್ಸನ್ನು ಪಡೆದು ಮರವೇ ಇಲ್ಲದೆ ಸಮಸ್ತ ಧರ್ಮಗಳನ್ನು ಮಾಡುತ್ತಾ ಸನ್ಮಾರ್ಗವನ್ನು ಬಯಸುತ್ತಿದ್ದಾರೆ. ಎಲೈ ಜಾಬಾಲಿ ಮುನೀಶ್ವರನೇ, ಹೀಗಿರುವಲ್ಲಿ ನೀನು ಹೇಗೆ ನಾಸ್ತಿಕ ಬುದ್ಧಿಯಿಂದ ಧರ್ಮವನ್ನು ತಿರಸ್ಕರಿಸಿ ನನ್ನ ತಂದೆಯನ್ನು ನಿಂದಿಸಿ ನುಡಿಯುತ್ತಿರುವೆ? ಈ ರೀತಿ ನಾಸ್ತಿಕ ಬುದ್ಧಿಯನ್ನು ಇತರರಿಗೆ ಉಪದೇಶಿಸುತ್ತಾ ತಿರುಗುವ, ಧರ್ಮವನ್ನು ಕೈಬಿಟ್ಟಿರುವ ನಾಸ್ತಿಕನಾಗಿ ವಿಪರೀತ ಬುದ್ಧಿಯುಳ್ಳ ನಿನ್ನನ್ನು ನನ್ನ ತಂದೆಯು ಆಸ್ಥಾನದಲ್ಲಿ ಇಟ್ಟುಕೊಂಡಿದ್ದನ್ನೇ ನಾನು ನಿಂದಿಸುತ್ತೇನೆ. ನಿನ್ನ ಮಾತಿಗೆ ಒಳಗಾದರೆ ನನ್ನನ್ನು ನಾಸ್ತಿಕನೆಂದು ಹೇಳುವರು. ನಾಸ್ತಿಕನಾದವನನ್ನು ಸಮಸ್ತ ಪ್ರಜೆಗಳು ನಿಂದಿಸುವರು. ಸತ್ಪುರುಷರು ಲೋಕದಲ್ಲಿ ಧರ್ಮವೂ ಇಲ್ಲ ದೈವವೂ ಇಲ್ಲ ಎಂಬ ನಾಸ್ತಿಕವಾದಕ್ಕೆ ಒಳಗಾಗರು.
ಜಾಬಾಲಿ, ನಿನಗಿಂತಲೂ ಪೂರ್ವದಲ್ಲಿದ್ದ ಮಹಾತ್ಮರು ಶುಭಕರ್ಮಗಳನ್ನು ದಾನ ಧರ್ಮಗಳನ್ನು ಮಾಡಿ ಈ ಲೋಕದಲ್ಲಿ ಕೀರ್ತಿಯನ್ನು, ಪರಲೋಕದಲ್ಲಿ ಸದ್ಗತಿಯನ್ನು ಪಡೆದರು. ಸತ್ಪುರುಷರಾಗಿ, ಅತಿ ತೇಜಸ್ವಿಗಳಾಗಿ, ಧರ್ಮ ಮಾರ್ಗ ಪ್ರವರ್ತಕರಾಗಿ, ಸದ್ಗುಣಶೀಲರಾಗಿ, ನಿಷ್ಕಪಟಿಗಳಾಗಿ, ಹಿಂಸೆ ಅಸೂಯಾದಿ ದ್ರೋಹಬುದ್ಧಿಯಿಲ್ಲದವರಾಗಿ ಪೂಜ್ಯರಾದ ಋಷಿಗಳು ಸದಾಚಾರದಿಂದಲೇ ಉತ್ತಮವಾದ ಗತಿಯನ್ನು ಪಡೆದರು ಎಂದು ಅತ್ಯಂತ ಕೋಪಾಯುಕ್ತನಾಗಿ ನುಡಿದನು. ಜಾಬಾಲಿ ಮುನೀಶ್ವರನು ಶ್ರೀರಾಮನೇ ಲೋಕದಲ್ಲಿ ಸತ್ಯಸಂಧನೆಂದು ತಿಳಿದು ಆತನನ್ನು ಮೃದು ನುಡಿಗಳಿಂದ ಸಂತವಿಸುತ್ತಾ, ಎಲೈ ಶ್ರೀರಾಮನೇ, ನಾನು ಚಾರ್ವಾಕನಾಗಿ ಲೋಕದಲ್ಲಿ ದೈವವಿಲ್ಲ, ದಾನ ಧರ್ಮಗಳಿಲ್ಲ ಎಂದು ನಾಸ್ತಿಕವಾದವನ್ನು ನುಡಿದವನಲ್ಲ. ನಾನು ಕಾಲೋಚಿತವನ್ನರಿತು ಯಾವ ಕಾಲದಲ್ಲಿ ಸತ್ಯಧರ್ಮಗಳನ್ನು ಪ್ರತಿಪಾದಿಸಬೇಕು, ಯಾವ ಕಾಲದಲ್ಲಿ ಚಾರ್ವಾಕ ಮತಾನುಸಾರವಾಗಿ ನಾಸ್ತಿಕವಾದವನ್ನು ಪ್ರತಿಪಾದಿಸಬೇಕು ಎಂದು ವಿಚಾರಿಸಿ ಆಯಾ ಕಾಲದಲ್ಲಿ ಅದನ್ನು ಪ್ರತಿಪಾದಿಸುವೆನು. ಈಗ ನೀನು ರಾಜ್ಯವನ್ನು ಬಿಟ್ಟು ಬಂದು ವನದಲ್ಲಿ ವಿರಕ್ತ ಮಾರ್ಗವನ್ನು ಆಶ್ರಯಿಸಿ ಕಾಯಕ್ಲೇಶವನ್ನು ಮಾಡಿಕೊಂಡಿರುವುದನ್ನು ಕಂಡು ಯಾವ ಉಪಾಯದಿಂದಲಾದರೂ ವನವಾಸ ಪ್ರಯಾಸವನ್ನು ಬಿಡಿಸಿ ಅಯೋಧ್ಯ ಪಟ್ಟಣಕ್ಕೆ ಕರೆದುಕೊಂಡು ಹೋಗಿ ಸುಖದಲ್ಲಿ ಇರಿಸಬೇಕೆಂಬ ಬುದ್ಧಿಯಿಂದ ಚಾರ್ವಾಕ ಮತವನ್ನು ಆಶ್ರಯಿಸಿ ನಾಸ್ತಿಕವಾದವನ್ನು ಬೋಧಿಸಿದೆನಲ್ಲದೆ ನಾನು ಚಾರ್ವಾಕ ಪಕ್ಷದವನಲ್ಲ ಎಂದು ಕೋಪಶಾಂತಿಯನ್ನು ಮಾಡಿ ಸಂತವಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.